ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ನ ಸದಸ್ಯರಾಗಿದ್ದವರಲ್ಲ. ಕಾಂಗ್ರೆಸ್ ಪಕ್ಷ ಅವರ ನಿಲುವುಗಳನ್ನ ದುಂಡು ಮೇಜಿನ ಪರಿಷತ್ತಿನಿಂದಿಡಿದು ಅವರ ಅಂತ್ಯಕಾಲದವರೆಗೆ ಅವರನ್ನ ವಿರೋಧಿಸುತ್ತಾ ಬಂದವರೇ ಕಾಂಗ್ರೆಸ್ನವರು. ಒಂದು ತತ್ಕಾಲ ಸರ್ಕಾರ ಆಗ್ತಕ್ಕಂಥ ಸಂದರ್ಭದಲ್ಲಿ ಒಂದು ಪಕ್ಷಕ್ಕೆ ಸೀಮಿತವಾದ ಸರ್ಕಾರ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಹೀಗೆ ಹಲವರನ್ನ ಆ ಸರ್ಕಾರದ ವ್ಯವಸ್ಥೆಯಲ್ಲಿ ಸೇರಿಸಿಕೊಳ್ಳಬೇಕಾಗಿತ್ತು. ಆ ಕಾರಣದಿಂದ ಸೇರಿಸಿದ್ದು ಅಷ್ಟೇ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೊಡ್ಡ ಸಾಧನೆಗಳನ್ನ ಸರ್ಕಾರದ ಒಳಗೆ ಮಾಡ್ತಾ ಬಂದರು. ಸಂವಿಧಾನವನ್ನು ಕೂಡ ರಚನೆ ಮಾಡಿಕೊಟ್ರು. ಆದರೆ ಅವರು ಯಾಕೆ ರಾಜೀನಾಮೆ ಕೊಡಬೇಕಾಯಿತು? ಅವರನ್ನ ಯಾವುದೇ ಕಾರಣಕ್ಕೆ ಸಹಿಸಿಕೊಳ್ಳಲಿಕ್ಕೆ ಆಗಿನ ಪ್ರಧಾನಮಂತ್ರಿ ನೆಹರು ಅವರಿಗೆ ಆಗಲಿಲ್ಲ. ಸಂವಿಧಾನ ಬರೆದ ನಂತರ ಅವರಿಗೆ ಕೆಲಸ ಕಡಿಮೆ ಆಯಿತು. ಈ ದೇಶದ ರಿಸರ್ವ್ ಬ್ಯಾಂಕ್ ಅನ್ನ ಇವತ್ತು ಸ್ಥಾಪನೆ ಆಗಿದೆ, ಅದಕ್ಕೂ ಕೂಡ ಅಂಬೇಡ್ಕರ್ ಅವರ ಕಾರಣ, ನೆಹರು ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ನ ಸದಸ್ಯರಾಗಿದ್ದವರಲ್ಲ. ಕಾಂಗ್ರೆಸ್ ಪಕ್ಷ ಅವರ ನಿಲುವುಗಳನ್ನ ದುಂಡು ಮೇಜಿನ ಪರಿಷತ್ತಿನಿಂದಿಡಿದು ಅವರ ಅಂತ್ಯಕಾಲದವರೆಗೆ ಅವರನ್ನ ವಿರೋಧಿಸುತ್ತಾ ಬಂದವರೇ ಕಾಂಗ್ರೆಸ್ನವರು. ಒಂದು ತತ್ಕಾಲ ಸರ್ಕಾರ ಆಗ್ತಕ್ಕಂಥ ಸಂದರ್ಭದಲ್ಲಿ ಒಂದು ಪಕ್ಷಕ್ಕೆ ಸೀಮಿತವಾದ ಸರ್ಕಾರ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಹೀಗೆ ಹಲವರನ್ನ ಆ ಸರ್ಕಾರದ ವ್ಯವಸ್ಥೆಯಲ್ಲಿ ಸೇರಿಸಿಕೊಳ್ಳಬೇಕಾಗಿತ್ತು. ಆ ಕಾರಣದಿಂದ ಸೇರಿಸಿದ್ದು ಅಷ್ಟೇ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೊಡ್ಡ ಸಾಧನೆಗಳನ್ನ ಸರ್ಕಾರದ ಒಳಗೆ ಮಾಡ್ತಾ ಬಂದರು. ಸಂವಿಧಾನವನ್ನು ಕೂಡ ರಚನೆ ಮಾಡಿಕೊಟ್ರು. ಆದರೆ ಅವರು ಯಾಕೆ ರಾಜೀನಾಮೆ ಕೊಡಬೇಕಾಯಿತು? ಅವರನ್ನ ಯಾವುದೇ ಕಾರಣಕ್ಕೆ ಸಹಿಸಿಕೊಳ್ಳಲಿಕ್ಕೆ ಆಗಿನ ಪ್ರಧಾನಮಂತ್ರಿ ನೆಹರು ಅವರಿಗೆ ಆಗಲಿಲ್ಲ. ಸಂವಿಧಾನ ಬರೆದ ನಂತರ ಅವರಿಗೆ ಕೆಲಸ ಕಡಿಮೆ ಆಯಿತು. ಈ ದೇಶದ ರಿಸರ್ವ್ ಬ್ಯಾಂಕ್ ಅನ್ನ ಇವತ್ತು ಸ್ಥಾಪನೆ ಆಗಿದೆ, ಅದಕ್ಕೂ ಕೂಡ ಅಂಬೇಡ್ಕರ್ ಅವರ ಕಾರಣ, ನೆಹರು ಅಲ್ಲ.